ಈಶಾನ್ಯ ಭಾರತದ ರಾಜ್ಯಗಳು. ಮೇಘಾಲಯ ಏಷ್ಯಾದ ಅತ್ಯಂತ ಸ್ವಚ್ಛವಾದ ಹಳ್ಳಿ ಮೇಘಾಲಯದಲ್ಲಿದೆ. ಬ್ರಿಟಿಷ್ ಕಾಲದಿಂದಲೂ ಮೇಘಾಲಯವು ಪೂರ್ವದ ಸ್ಕಾಟ್ಲೆಂಡ್ ಎಂದು ಕರೆಯುತ್ತಿದ್ದರು. ಮೇಘಾಲಯವು ಜಲಪಾತಗಳು ಮತ್ತು ಏಷ್ಯಾದ ಕೆಲವು ಉದ್ದದ ಗುಹೆಗಳಂತಹ ನೈಸರ್ಗಿಕ ಆಕರ್ಷಣೆಗಳಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಮಿಜೋರಾಂ ಗುಡ್ಡಗಾಡು ಜನರ ಭೂಮಿ ಎಂದೇ ಖ್ಯಾತಿಯನ್ನು ಪಡೆದಿದೆ ಮಿಜೋರಾಂ. ಉತ್ತರ ದಕ್ಷಿಣ ಮಾರ್ಗದಲ್ಲಿ ನೆಲೆಗೊಂಡಿರುವ ಪ್ರಬಲ ಪರ್ವತಗಳು ಮತ್ತು ಹಲವಾರು ಕಿರಿದಾದ ನದಿಗಳನ್ನು ಹೊಂದಿರುವ ಮಿಜೋರಾಂ ಸಾಹಸ ಉತ್ಸಾಹಿಗಳಿಗೆ ಇಷ್ಟವಾಗುವ ತಾಣವಾಗಿದೆ. ಮುರ್ಲೇನ್ ರಾಷ್ಟ್ರೀಯ ಉದ್ಯಾನವನ, ದಂಪಾ ಹುಲಿ ಸುರಕ್ಷಿತ ಪ್ರದೇಶ, ಬೆಟ್ಟಗಳು, ರುವಾಂಗ್ಮುವಲ್ ಕರಕುಶಲ ಕೇಂದ್ರ ಈ ರಾಜ್ಯದ ಅತ್ಯಂತ ಆಕರ್ಷಣೆಗಳಾಗಿವೆ. ನಾಗಾಲ್ಯಾಂಡ್ ಆಕರ್ಷಕ ಸೌಂದರ್ಯ, ಹಚ್ಚ ಹಸಿರು, ಬೃಹತ್ ಪರ್ವತಗಳು ಮತ್ತು ಕಣಿವೆಗಳನ್ನು ಒಳಗೊಂಡ ನಾಗಾಲ್ಯಾಂಡ್ ಈಶಾನ್ಯ ರಾಜ್ಯಗಳಲ್ಲಿ ಒಂದು. ಮೂಲವಾಸಿ ನಾಗಾ ಬುಡಕಟ್ಟುಗಳನ್ನು ಹೊಂದಿರುವ ನಾಗಾಲ್ಯಾಂಡ್ ಭಾರತದ ಅತ್ಯಂತ ಉತ್ಸಾಹಭರಿತ, ರೋಮಾಂಚಕ ಮತ್ತು ವರ್ಣರಂಜಿತ ಹಬ್ಬಗಳಿಗೆ ಹೆಸರುವಾಸಿಯಾಗಿದೆ. ಬುಡಕಟ್ಟುಗಳ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಆಚರಿಸುತ್ತದೆ. ತ್ರಿಪುರ. ತ್ರಿಪುರ ಏಳು ಸಹೋದರಿಯರ ರಾಜ್ಯಗಳಲ್ಲಿ ಒಂದು. ತ್ರಿಪುರ ಕಲೆ, ವಾಸ್ತುಶಿಲ್ಪ ಮತ್ತು ಇತಿಹಾಸ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ. ನೀರಮಹಲ್, ಉನಕೋಟಿ, ಗುಮ್ಟಿ ವನ್ಯಜೀವಿ ಅಭಯಾರಣ್ಯ, ಜಗನ್ನಾಥ ಬ್ಯಾರಿ, ರೋವಾ ವನ್ಯಜೀವಿ ಅಭಯಾರಣ್ಯ, ತ್ರಿಪುರ ಸರ್ಕಾರಿ ವಸ್ತು ಸಂಗ್ರಹಾಲಯಗಳು ಇವು ತ್ರಿಪುರಾದ ಅತ್ಯಂತ ಆಕರ್ಷಣೀಯ ಸ್ಥಳಗಳಾಗಿವೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಟ್ರಾವೆಲ್ ವಾಹಿನಿಯ ಚಂದಾದಾರರಾಗಿ.